ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಚೀನಾದ ಟಿಯಾನ್ಜಿನ್ನಲ್ಲಿ ನಡೆದಂತಹ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಯಲ್ಲಿ ಪ್ರಧಾನಮಂತ್ರಿ Narendra Modi, ಚೀನಾದ ಅಧ್ಯಕ್ಷ Xi Jin Ping ಹಾಗೆ Russia ದ ಅಧ್ಯಕ್ಷ Vladimir Putin ಅವರ ಭೇಟಿ ಭಾರತಕ್ಕೆ ರಾಜತಾಂತ್ರಿಕ ಗೆಲುವನ್ನು ತಂದುಕೊಡ್ತಾ ಇದೆ. ಈ ಮೂವರು ನಾಯಕರ ಸೌಹಾರ್ದಯುತ ಸಂವಾದ ಹಾಗೆ ದ್ವಿಪಕ್ಷೀಯ ಚರ್ಚೆಗಳು ಭಾರತವನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ದಿದ್ದು, ಇಡೀ ವಿಶ್ವ ಮಟ್ಟದಲ್ಲಿ ಭಾರತ ಹೆಚ್ಚು ಗಮನ ಸೆಳೀತಾ ಇದೆ. ಪ್ರಧಾನಿ ಮೋದಿ ಈ ಶೃಂಗಸಭೆಯಲ್ಲಿ ಭಾರತದ ಸ್ಥಾನವನ್ನ ಬಲಪಡಿಸಿದ್ದಾರೆ. ಭಾರತದ ಪ್ರಧಾನಮಂತ್ರಿ Narendra Modi, ಚೀನಾದ ಅಧ್ಯಕ್ಷ Xi Jin Ping ಹಾಗೆ Russia ದ ಅಧ್ಯಕ್ಷ Vladimir Putin ಅವರ ಭೇಟಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ಮೂವರು ನಾಯಕರ ಸೌಹಾರ್ದಯುತ ಸಂವಾದ ಹಾಗೆ ದ್ವಿಪಕ್ಷೀಯ ಚರ್ಚೆಗಳು ಬಹುಮುಖಿ ವಿದೇಶಾಂಗ ನೀತಿಯನ್ನ ಎತ್ತಿ ಹಿಡಿದಿದ್ದು ಭಾರತದ ಸ್ಥಾನವನ್ನ ಸ್ಟ್ರಾಂಗ್ ಮಾಡ್ತಾ ಇದೆ. China ಭೇಟಿ ಮುಕ್ತಾಯಗೊಳಿಸಿ ಪ್ರಧಾನಿ ಮೋದಿಯವರು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಇದ್ರ ಬಗ್ಗೆ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಪ್ರಧಾನಿ ಮೋದಿ, ನಾನು SCO ಶೃಂಗಸಭೆಯಲ್ಲಿ ಭಾಗಿಯಾಗಿ ವಿವಿಧ ವಿಶ್ವ ನಾಯಕರ ಜೊತೆ ಸಂವಾದ ನಡೆಸಿದೆ. ಪ್ರಮುಖ ಜಾಗತಿಕ ಸಮಸ್ಯೆಗಳ ಬಗ್ಗೆ ಭಾರತದ ನಿಲುವನ್ನ ಒತ್ತಿ ಹೇಳಲಾಗಿದೆ. ಈ ಶೃಂಗಸಭೆಯನ್ನ ಯಶಸ್ವಿಯಾಗಿ ಆಯೋಜಿಸಿದ್ದಕ್ಕಾಗಿ China ಅಧ್ಯಕ್ಷ Xi Jin Ping, China ಸರ್ಕಾರ ಹಾಗೂ ಜನರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಭಾರತದ ಪ್ರಧಾನಮಂತ್ರಿ Narendra Modi ಹಾಗೆ China ಅಧ್ಯಕ್ಷ Xi Jin Ping ನಡುವೆ ನಡೆದಂತಹ ದ್ವಿಪಕ್ಷೀಯ ಸಭೆ ಭಾರತ ಹಾಗೆ China ನಡುವಿನ ರಾಜತಾಂತ್ರಿಕ ಸಂಬಂಧ ಸುಧಾರಣೆಯಲ್ಲಿ ಐತಿಹಾಸಿಕ ಪಾತ್ರವನ್ನು ನಿರ್ವಹಿಸಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಭಯೋತ್ಪಾದನೆ ವಿರುದ್ಧದ ಭಾರತದ ಹೋರಾಟಕ್ಕೆ China ಬೆಂಬಲವನ್ನು ಘೋಷಿಸಿದೆ. ಭಾರತದ ಪ್ರಾದೇಶಿಕ ಭದ್ರತಾ ಕಾಳಜಿಗಳ ಬಗ್ಗೆ China ಗಂಭೀರವಾಗಿ ಚಿಂತನೆ ಮಾಡುತ್ತೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ Xi Jin Ping ಅವರು. ಹಾಗೆ ಭಯೋತ್ಪಾದನೆಯನ್ನ ಹೋಗಲಾಡಿಸೋದಕ್ಕೆ ಭಾರತ ಮತ್ತು China ಜಂಟಿ ಪ್ರಯತ್ನಗಳಿಗೆ ಅವರು ಕರೆ ಕೂಡ ಕೊಟ್ಟಿದ್ದಾರೆ. ಈ ಹೇಳಿಕೆ ನೆರೆಯ ಪಾಕಿಸ್ತಾನವನ್ನ ಕಾಡೋದಕ್ಕೆ ಶುರು ಮಾಡಿದೆ. ಈ SCO ಶೃಂಗಸಭೆಯಲ್ಲಿ ಇನ್ನೂ ಹೆಚ್ಚು ಗಮನ ಸೆಳೆದಿದ್ದು Modi Putin ಅವರ ದ್ವಿಪಕ್ಷೀಯ ಸಭೆ. SCO ಶೃಂಗಸಭೆ ಸಂದರ್ಭದಲ್ಲಿ ಮೋದಿ ಹಾಗೆ ಪುಟಿನ್ ಅವರ ದ್ವಿಪಕ್ಷೀಯ ಭೇಟಿ ಭಾರತ Russia ಸಂಬಂಧಗಳ ಗಟ್ಟಿತನ ಎಷ್ಟು ಅನ್ನೋದನ್ನು ಎತ್ತಿ ತೋರಿಸಿದೆ. ವ್ಯಾಪಾರ, ರಸಗೊಬ್ಬರ, ಬಾಹ್ಯಾಕಾಶ ಭದ್ರತೆ ಹಾಗೆ ಸಂಸ್ಕೃತಿಯಂತಹ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಗಾಢವನ್ನಾಗಿ ಮಾಡೋ ಮಾರ್ಗಗಳನ್ನು ಚರ್ಚೆ ಮಾಡಿದ್ವಿ ಅಂತ ಮೋದಿ ಇದ್ರ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಉಕ್ರೇನ್ ಯುದ್ಧದ ಬಗ್ಗೆ ಕೂಡ ಮಾತುಕತೆ ನಡೆಸಲಾಗಿದೆ. ಉಕ್ರೇನ್ ಸಂಘರ್ಷದ ಶಾಂತಿಯುತ ಪರಿಹಾರಕ್ಕೆ ಅಂತ China ಹಾಗೆ ಭಾರತದ ಪ್ರಯತ್ನಗಳನ್ನು ಶ್ಲಾಘನೆ ಮಾಡಿದ್ದು, ಶಾಂತಿಗಾಗಿ ಎಲ್ಲಾ ಪಕ್ಷಗಳು ಹೀಗೆ ಮುಂದುವರಿಯಬೇಕು ಅಂತ ಮೋದಿ ಒತ್ತಿ ಹೇಳಿದ್ದಾರೆ. ಈ ಭೇಟಿಯಲ್ಲಿ ಭಾರತ Russia ವಿಶೇಷ ಮತ್ತು ಸವಲತ್ತು ಪಡೆದ ಕಾರ್ಯತಂತ್ರದ ಸಹಭಾಗಿತ್ವವನ್ನು ಕೂಡ ಸಾರಿದೆ. ಮೋದಿ ಹಾಗೆ ಪುಟಿನ್ ಅವರ ಸೌಹಾರ್ದಯುತ ಅಪ್ಪುಗೆ ಹಾಗೆ ಒಟ್ಟಿಗೆ ನಡೆದ ದೃಶ್ಯವಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ.
ಮೋದಿ ಹಾಗೆ Xi Jinping ಅವರ ಜೊತೆ ಆಗಸ್ಟ್ 31ರಂದು ನಡೆಸಿದಂತಹ ದ್ವಿಪಕ್ಷೀಯ ಭೇಟಿ 2024ರ ಬ್ರಿಕ್ಸ್ ಶೃಂಗಸಭೆಯ ನಂತರ ಭಾರತ China ಸಂಬಂಧಗಳ ಸಕಾರಾತ್ಮಕ ಆವೇಗವನ್ನ ಮುಂದುವರಿಸಿದೆ. ಗಡಿ ವಿವಾದದ ಶಾಂತಿಯುತ ಪರಿಹಾರ, ನೇರ ವಿಮಾನ ಸಂಪರ್ಕದ ಪುನರಾರಂಭ ಹಾಗೆ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಅವಕಾಶ ಕಲ್ಪಿಸುವಂತಹ ವಿಷಯಗಳು ಕೂಡ ಇಲ್ಲಿ ಚರ್ಚೆಯಾದವು. ಭಾರತ ಮತ್ತು China ಒಡನಾಡಿಗಳಾಗಿರಬೇಕು, ಶತ್ರುಗಳಾಗಿರಬಾರ್ದು ಅಂತ Xi Jinping ಅವರು ಕೂಡ ಒತ್ತಿ ಹೇಳಿದರು. ಇನ್ನು ಪೆಹಲ್ಗಾಮ್ ದಾಳಿಗೆ ಎಲ್ಲಾ ರಾಷ್ಟ್ರ ನಾಯಕರು ಖಂಡನೆಯನ್ನು ವ್ಯಕ್ತಪಡಿಸಿದರು. ಈ SCO ಶೃಂಗಸಭೆಯ ಜಂಟಿ ಘೋಷಣೆಯಲ್ಲಿ ಏಪ್ರಿಲ್ 22, 2025ರಂದು ಪೆಹಲ್ಗಾಮ್ನಲ್ಲಿ ಆದಂತಹ ಭಯೋತ್ಪಾದಕ ದಾಳಿಯನ್ನ ಎಲ್ಲಾ ಸದಸ್ಯ ರಾಷ್ಟ್ರಗಳು ತೀವ್ರವಾಗಿ ಖಂಡಿಸಿವೆ. ದಾಳಿಯಲ್ಲಿ ಸಾವನ್ನಪ್ಪಿದವರ ಕುಟುಂಬಗಳಿಗೆ ಸಂತಾಪ ಸೂಚಿಸ್ತೀವಿ. ಅಪರಾಧಿಗಳು, ಯೋಜನಾಕಾರರು ಹಾಗೆ ಪ್ರಾಯೋಜಕರನ್ನ ನ್ಯಾಯಕ್ಕೆ ಒಳಪಡಿಸಬೇಕು ಅಂತಾನೂ ಈ ಘೋಷಣೆಯಲ್ಲಿ ತಿಳಿಸಲಾಯಿತು. ಇನ್ನು ಕಳೆದ 4 ದಶಕಗಳಿಂದ ಭಾರತ ಭಯೋತ್ಪಾದನೆಯ ಭಾರವನ್ನ ಎದುರಿಸ್ತಾ ಇದೆ. ಪೆಹಲ್ಗಾಮ್ನಲ್ಲಿ ಭಯೋತ್ಪಾದನೆಯ ಕೆಟ್ಟ ಮುಖವನ್ನ ನೋಡಿದೀವಿ ಅಂತ ಮೋದಿ ತಮ್ಮ ಭಾಷಣದಲ್ಲಿ ಹೇಳಿದರು. ಭಯೋತ್ಪಾದನೆಯ ವಿರುದ್ಧ ದ್ವಿಮುಖ ನೀತಿಗೆ ಸ್ಥಾನ ಇಲ್ಲ ಅಂತ SCO ಸದಸ್ಯ ರಾಷ್ಟ್ರಗಳು ಒಗ್ಗಟ್ಟಿನಿಂದ ಘೋಷಿಸಿವೆ. ಇನ್ನು ಅಮೆರಿಕದ ಪ್ರತಿಕ್ರಿಯೆ ಏನು ಇದಕ್ಕೆ ಅನ್ನೋದೇ ಎಲ್ರಿಗೂ ಇರುವಂತಹ ಕುತೂಹಲಕಾರಿ ವಿಷಯ. ಮೋದಿ, Xi Jinping ಹಾಗೆ ಪುಟಿನ್ ಒಗ್ಗಟ್ಟಿನ ಚಿತ್ರಣ ಅಮೆರಿಕದ ಕಾಳಜಿಯನ್ನು ಹೆಚ್ಚಿಸಿದೆ. ಭಾರತದಲ್ಲಿರೋ ಅಮೆರಿಕದ ರಾಯಭಾರ ಕಚೇರಿ ಎಕ್ಸ್ನಲ್ಲಿ ಭಾರತ ಅಮೆರಿಕ ಸಂಬಂಧ 21ನೇ ಶತಮಾನದ ನಿರ್ಣಾಯಕ ಪಾಲುದಾರಿಕೆ ಅಂತ ಘೋಷಿಸಿದೆ. ಇದು ಭಾರತದ Russia ತೈಲ ಖರೀದಿ ಹಾಗೆ ಅಮೆರಿಕದ 50% ಸುಂಕದಿಂದ ಉಂಟಾದ ಒತ್ತಡದ ನಡುವೆ ಸಂಬಂಧವನ್ನ ಸ್ಥಿರಗೊಳಿಸೋ ಪ್ರಯತ್ನವಾಗಿದೆ. ಈ ಸೌಹಾರ್ದಯುತ ಆರ್ಥಿಕ ಸಾಧ್ಯತೆಗಳನ್ನ ಒದಗಿಸುತ್ತೆ ಅಂತಾನೂ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ತಿಳಿಸಿದ್ದಾರೆ. ಇನ್ನು SCO ಶೃಂಗಸಭೆಯಿಂದ ಭಾರತಕ್ಕೆ ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ ಅಂತ ಹೇಳ್ಬೋದು. ಈ SCO ಶೃಂಗಸಭೆ ಭಾರತಕ್ಕೆ ರಾಜತಾಂತ್ರಿಕ ಗೆಲುವನ್ನ ಯಾವ ರೀತಿ ತಂದುಕೊಟ್ಟಿದೆ ಅಂತ ಹೇಳೋದಾದ್ರೆ, ಮೋದಿ, Xi Jinping ಹಾಗೆ ಪುಟಿನ್ ಭೇಟಿ China ಮತ್ತು Russia ದೊಂದಿಗಿನ ಸಂಬಂಧಗಳನ್ನ ತುಂಬಾನೇ ಸ್ಟ್ರಾಂಗ್ ಮಾಡಿದೆ. ಪಹಲ್ಗಾಮ್ ದಾಳಿಯ ಖಂಡನೆ ಭಯೋತ್ಪಾದನೆಯ ವಿರುದ್ಧದ ಭಾರತದ ನಿಲುವಿಗೆ ಬೆಂಬಲವನ್ನು ಗಳಿಸಿದೆ. ಭಾರತ ತನ್ನ ಬಹುಮುಖಿ ವಿದೇಶಾಂಗ ನೀತಿಯ ಮೂಲಕ ಜಾಗತಿಕ ವೇದಿಕೆಯಲ್ಲಿ ತನ್ನ ಪ್ರಭಾವವನ್ನ ತೋರಿಸಿದೆ. ಇದು ಅಮೆರಿಕವನ್ನ ತನ್ನ ಸಂಬಂಧವನ್ನ ಮರುಪರಿಶೀಲನೆ ಮಾಡೋದಕ್ಕೂ ಕೂಡ ಒತ್ತಾಯ ಮಾಡುವ ಹಾಗಾಗಿದೆ. 3 ಸೂತ್ರಗಳನ್ನ ಇಲ್ಲಿ ಮೋದಿ ಪ್ರಮುಖವಾಗಿ ಹೇಳಿರೋದು. ಈ ಸಭೆಯಲ್ಲಿ ಭಾರತದ ದೇಶೀಯ ತತ್ವಗಳನ್ನ ಅದರ ಜಾಗತಿಕ ಪಾತ್ರಕ್ಕೆ ಜೋಡಿಸಿರೋ ಪ್ರಧಾನಿ Narendra Modi ಭದ್ರತೆ, ಶಾಂತಿ ಮತ್ತು ಸ್ಥಿರತೆ ಭಾರತ ಪಾಲನೆ ಮಾಡ್ತಾ ಇರೋ 3 ತತ್ವಗಳಾಗಿದೆ. ಹಾಗೆ ದೇಶ ಹಾದು ಹೋಗ್ತಾ ಇರೋ ಬೆಳವಣಿಗೆ ವೇಗದಲ್ಲಿ ಇತರ ರಾಷ್ಟ್ರಗಳು ಕೂಡ ಸೇರಬೇಕು ಅಂತ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ಈ SCO ಶೃಂಗಸಭೆ ನಂತರ ಮೋದಿ ಹಾಗೆ ಪುಟಿನ್ ಒಂದೇ ಕಾರ್ನಲ್ಲಿ ಪ್ರಯಾಣ ಮಾಡಿದ್ದು ಇಡೀ ಜಗತ್ತಿನ ಗಮನ ಸೆಳೆದಿದೆ.
ಚೀನಾದ ಟಿಯಾನ್ಜಿನ್ನಲ್ಲಿ ನಡೆದಂತಹ SCO ಶೃಂಗಸಭೆಯಲ್ಲಿ ದ್ವಿಪಕ್ಷೀಯ ಸಭೆ ಆದಮೇಲೆ ಪ್ರಧಾನಿ Narendra Modi ಹಾಗೆ Russia ಅಧ್ಯಕ್ಷ Vladimir Putin ಸೋಮವಾರ ಒಂದೇ ಕಾರ್ನಲ್ಲಿ ತಮ್ಮ ದ್ವಿಪಕ್ಷೀಯ ಸಭೆಯ ಸ್ಥಳಕ್ಕೆ ಪ್ರಯಾಣ ಮಾಡಿದರು. SCO ಶೃಂಗಸಭೆ ನಂತರ ಪ್ರಧಾನಿ Narendra Modi ಹಾಗೆ Russia ಅಧ್ಯಕ್ಷ Vladimir Putin ಒಂದೇ ಕಾರ್ನಲ್ಲಿ ಹೋಗ್ತಾರೆ. ಎರಡು ಬಲಿಷ್ಠ ದೇಶಗಳ ಅಗ್ರಗಣ್ಯ ನಾಯಕರು ಒಂದೇ ಕಾರ್ನಲ್ಲಿ ಪ್ರಯಾಣ ಮಾಡಿರೋದು ಭಾರತ ವಿರೋಧಿ ದೇಶಗಳಿಗೆ ಹೊಟ್ಟೆಲಿ ಬೆಂಕಿ ಇಟ್ಟ ಹಾಗಾಗಿದೆ. ಜೊತೆಗೆ ಅನೇಕರು ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಇಬ್ಬರು ನಾಯಕರ ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೆದಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ Russia ದಿಂದ ತೈಲ ಖರೀದಿಯನ್ನ ನಿಲ್ಲಿಸಬೇಕು ಅಂತ ಭಾರತಕ್ಕೆ ಒತ್ತಡ ಹೇರ್ತಾ ಇರೋ ಟೈಮ್ನಲ್ಲಿ ಇಬ್ಬರೂ ನಾಯಕರ ಇಂತಹ ಆತ್ಮೀಯ ಭೇಟಿ ಮಹತ್ವ ಪಡೆದುಕೊಂಡಿದೆ. ಇಬ್ಬರು ನಾಯಕರು ಪರಸ್ಪರ ಚರ್ಚೆಯನ್ನ ಮಾಡಿದ್ದಾರೆ. ಇದರಿಂದ ಭಾರತದ ಸ್ಥಾನ ಇನ್ನೊಂದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ ಅಂತಾನೆ ಹೇಳ್ಬೋದು. Russia ದ ತೈಲ ಖರೀದಿ ಮಾಡಿರೋದ್ರಿಂದಾನೇ ಭಾರತದ ಮೇಲೆ ಹೆಚ್ಚುವರಿ ಶುಲ್ಕವನ್ನ ವಿಧಿಸಿದ್ದ ಅಮೆರಿಕ ಪ್ರಧಾನಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಈ ಶೃಂಗಸಭೆಯ ಮೂಲಕ ಪ್ರಧಾನಿ Narendra Modi ನಿದ್ರೆಗೆಡಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಅಮೆರಿಕದ ಶತ್ರು ದೇಶ ಅಂತಾನೆ ಗುರುತಿಸಲ್ಪಟ್ಟಿರೋ China, Russia ಅಧ್ಯಕ್ಷರ ಜೊತೆ ಮೋದಿ ಬಹಳ ಆತ್ಮೀಯವಾಗಿ ಕಾಣಿಸ್ಕೊಳ್ತಾ ಇರೋದು, ಹಾಗೆ ಈ ಎರಡೂ ದೇಶಗಳ ಜೊತೆ ಭಾರತದ ಸಂಬಂಧ ಗಟ್ಟಿಯಾಗ್ತಾ ಇರೋದು ಅಮೆರಿಕಾಗೆ ನುಂಗಲಾರದ ತುತ್ತಾಗಿದೆ. ಒಟ್ನಲ್ಲಿ 2 ದಿನಗಳ China ಭೇಟಿಯಲ್ಲಿ Narendra Modi ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ರಾಜತಾಂತ್ರಿಕವಾಗಿ ಹೇಳೋದಾದರೆ ಭಾರತಕ್ಕೆ ಇದರಿಂದ ಒಂದಷ್ಟು ಲಾಭ ಅಂತಾನೂ ಹೇಳಲಾಗ್ತಾ ಇದೆ. ಸೊ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಈ ಬೆಳವಣಿಗೆ ಯಾವ ರೀತಿಯಾಗಿ ಸಾಗುತ್ತೆ. ಮೋದಿಯವರ China ಭೇಟಿ ಹಾಗೆ ಪುಟಿನ್, Xi Jin Ping ಹಾಗೆ ಮೋದಿಯವರ ಆತ್ಮೀಯತೆ ಇದೆಲ್ಲವೂ ಸಹಜವಾಗಿ ಟ್ರಂಪ್ಗೆ ಒಂದು ರೀತಿ ನಿದ್ದೆಗೆಡಿಸಿದೆ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಟ್ರಂಪ್ನ ಮುಂದಿನ ನಿರ್ಧಾರ ಕ್ರಮಗಳು ಯಾವ ರೀತಿಯಾಗಿರಬಹುದು, ಇದಕ್ಕೆ ಭಾರತದ ಉತ್ತರ ಯಾವ ರೀತಿಯಾಗಿರುತ್ತೆ ಕಾದು ನೋಡೋಣ.